ಹೊಳೆನರಸೀಪುರ ಪಟ್ಟಣದಲ್ಲಿ ಮಂಜೇಗೌಡ ಎಂಬುವರು ಬ್ಯಾಂಕಿನಲ್ಲಿ ಹಣ ಪಡೆದು ಕಚೇರಿಗೆ ಆಗಮಿಸುತ್ತಿದ್ದ ಸಂದರ್ಭದಲ್ಲಿ ಕಳ್ಳರು ಹಣ ಕಿತ್ತುಕೊಂಡು ಪರಾರಿಯಾಗಿದ್ದಾರೆ. ಹೊಳೆನರಸೀಪುರ ಪಟ್ಟಣದ ಲೋಕೋಪಯೋಗಿ ಇಲಾಖೆ ಅಟೆಂಡರ್ ಮಂಜೇಗೌಡ ಶುಕ್ರವಾರ ಮಧ್ಯಾಹ್ನ ಇಲಾಖೆ ಅಧಿಕಾರಿಯ ನಿರ್ದೇಶನದಂತೆ ಕೆನರಾ ಬ್ಯಾಂಕಿನಿಂದ ಎರಡೂವರೆ ಲಕ್ಷ ರೂಪಾಯಿ ಪಡೆದು ಕಚೇರಿಗೆ ಸೈಕಲ್ನಲ್ಲಿ ಆಗಮಿಸುತ್ತಿದ್ದರು. ಮಂಜೇಗೌಡ ಅವರು ಬ್ಯಾಂಕಿನಿಂದ ಹಣ ಪಡೆದು ತೆರಳುತ್ತಿರುವುದನ್ನು ಗಮನಿಸಿರುವ ಕಳ್ಳರು ಅವರನ್ನು ಹಿಂಬಾಲಿಸಿಕೊಂಡು ಬಂದಿದ್ದಾರೆ. ಅರಕಲಗೂಡು ರಸ್ತೆಯ ಸೋಷಿಯಲ್ ಕ್ಲಬ್ ಪಕ್ಕದ ರಸ್ತೆಯಲ್ಲಿ ಕಚೇರಿಯ ತಿರುವಿನ ಹತ್ತಿರವಿದ್ದಾಗ ಕಳ್ಳರು ಸೈಕಲ್ ಹ್ಯಾಂಡಲ್ಗೆ ನೇತು ಹಾಕಿದ್ದ ಹಣವಿದ್ದ ಕೈಚೀಲವನ್ನು ದ್ವಿಚಕ್ರ ವಾಹನದಲ್ಲಿ ಆಗಮಿಸಿದ ಕಳ್ಳರು ಏಕಾಏಕಿ ಕಿತ್ತುಕೊಂಡು ಪರಾರಿಯಾಗಿದ್ದಾರೆ. ಕೃತ್ಯ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ನಗರ ಪೊಲೀಸ್ ಠಾಣೆ ಪಿಎಸ್ಐ ಅರುಣ್, ಪೊಲೀಸರಾದ ಮಂಜೇಗೌಡ ಹಾಗೂ ನಾಗೇಶ್ ಅವರು ಸ್ಥಳಕ್ಕೆ ತೆರಳಿ ಮಾಹಿತಿ ಪಡೆದು ಪರಿಶೀಲನೆ ನಡೆಸಿ ಕಳ್ಳರ ಪತ್ತೆಗಾಗಿ ತನಿಖೆ ಪ್ರಾರಂಭಿಸಿದ್ದಾರೆ.
ಕರ್ಕೊಂಡು ಒಳಗಡೆಗೆ ಹೋದೆ ಅಷ್ಟೇ ಸರ್.
ನಡ್ಕೊಂಬಂದ ಏನ್ರ ಬಂದ?
ಬೈಕಲ್ಲಿ ಈ ಕಡೆಯಿಂದ ಬಂದು ಸರ್.
ಈ ಕಡೆಯಿಂದ ಬಂದ ಬೈಕಲ್ಲಿ?
ಬೈಕಲ್ಲಿ ಈ ಕಡೆಯಿಂದ ಬಂದಿದ್ದು.
ಅವ್ನು ಇಳಿದು ಕಿತ್ಕೊಂಡು ಹೋದ್ನಾ ಅಥವಾ ಹೆಂಗೆ?
ಇಲ್ಲ, ಹಂಗೆ ಇಳಿದೇ ಹಂಗೆ ಬೈಕಲ್ಲೇ ನಾನು ಹಿಂಗೆ ಇಳಿದು ಬೈತಾ ಬೈತಾ ಇದ್ದೆ ಅಷ್ಟೇ.
ಬೈಕಲ್ಲೇ ಕೂತಿದ್ರು.
ರೈಟಿ ಸಿಕ್ಸ್ ಇದ್ರೆ ಏನೋ ಆಯ್ತಿಲ್ಲ ಸರ್, ರೈಟಿ ಸಿಕ್ಸ್ ಸಿಗ್ತಿರ್ಲಿಲ್ಲ.
ಬೈಕಲ್ಲೇ ಕೂತಿದ್ರು.
ಇವ್ರು ಲೆಫ್ಟ್ಗೆ ಸಿಕ್ಸರೆ, ಲೆಫ್ಟ್ ಸಿಕ್ಸ್ ತಳ್ತಾರಲ್ಲ, ಹಿಂಗೆ ತಳಿ ಇಳಿದು ತಲಿಕೆ ಬರ್ತಾರೆ, ಹಿಂಗೆ
ಹಾ,
ಇವ್ರ ಇವ್ರು ವಾಚ್ ಮಾಡೋರು ಸರ್ ಬರೋದು
ವಾಚ್ ಮಾಡೋರು
ನೀವು
ಬರ್ತಾರೆ.
ನೀಟಾಗಿ.
ಕಿರ್ಚಾಡ್ಲಿಲ್ವಾ ಅವಾಗೇನುವೆ?
ಆಗ ಒಳಗೆ ಇನ್ನು ನಮ್ಮ ಟೈಪಿಸ್ಟ್ ಕರೆದ ಸರ್ ಒಳ್ಳೆಗೆ.
ಟೈಪಿಸ್ಟ್ ಒಳಗಡೆ ಇರೋರ್ಗೆ ಗೊತ್ತಾಗ್ತದೆ.
ಇಲ್ಲಿ ಯಾರು ಇರ್ತಿಲ್ಲ ಆಗ.
ಇದು ಹಿಂಗ್ ಹಿಂಗ್ ಸ್ಟ್ರೈಟ್ ಹೋದ್ರಾ?
ಒಂಚೂರು ನಮಗೆ ಬೈಕ್ ಅಬ್ಸರ್ವ್
ಸ್ಟ್ರೈಟ್
ಹಾಂ, ಹಿಂಗೆ ಹಿಂಗೆ
ಮಾಡೋದು
ಹೋದ್ರೆ ನೋಡಿದ್ರಾ?
ಸ್ಟ್ರೈಟ್ ಹೋಗಿ ಸರ್, ಹಿಂಗೆ
ಬಲಗಡೆಗೆ ಯಾರು ತಿರ್ಗಿದ್ರೆ ನೋಡ್ಬೇಕಿತ್ತು. ಹಿಂಗೇನು ಬಲಗಡೆ ತೊಗೊಂಡ್ರೆ ಹೆಂಗೆ?
ಹಿಂಗೆ ಹಿಂಗೆ ಹೋದ ಸ್ಟ್ರೈಟು.
ಯಾವ ಜರ್ಕಿನ್ ಹಾಕಿದ್ದು,
ಜರ್ಕಿನ್ ಜರ್ಕಿನ್ ಹಾಕಿದ್ರು ಸರ್.
ಯಾವ ಕಲರ್.
ಯಾವ ಕಲರ್ ಅಂತ
ಕಪ್ಪು ಕಲರು.
ಅಲ್ಲಿ ಯಾರು ನೋಡಿದ್ರ ಇಲ್ಲಿ?
ಅದು ಓಡಿದ್ರು ಅವ್ರು ನೋಡಿದ್ರು ಅಂತ ನಾನು ಓಡಲಿಲ್ಲ ಸರ್.
ನೋಡ್ರಿ. ಹಾಂ,
ಮಂಜೇಗೌಡ.
ಏನು ದುಡ್ಡು ತತ್ತೀರಿ ಎಲ್ಲಿಂದ?
ಕೆನರಾ ಬ್ಯಾಂಕಿನ ತರ್ತಾ ಇದ್ದು.
ಎಷ್ಟು ತಂತೈದ್ರಿ?
ಎರಡೂವರೆ.
ಎರಡೂವರೆ ಲಕ್ಷ ತತ್ತಿದ್ರಾ? ಯಾವ ದುಡ್ಡು ಅದು?
ಇದು ಆಫೀಸಿನ ದುಡ್ಡು.
ಯಾವ ಆಫೀಸು?
ಇಲ್ಲ, ಪಿ ಡಬ್ಲ್ಯೂ ಆಫೀಸು.
ನೀವು ಏನಾಗಿದ್ದೀರಾ ಇಲ್ಲಿ?
ನಾವು ಅಟೆ ನಾವು ಅಟೆಂಡ್ ಅಟೆಂಡ್ ಮಂಜೇಗೌಡ ಅಂತ.
ಅಟೆಂಡ್ ಆಗಿದ್ದೀರಾ? ಏನು ಹೆಸರು ನಿಮ್ಮ? ಮಂಜೇಗೌಡ ಅಂತನಾ? ಎಷ್ಟೊತ್ತಲ್ಲಿ ಹಂಗಾಗಿದ್ದು?
ಈಗ ಕಾಲು ಗಂಟೆ.
ಕಾಲು ಗಂಟೆಲ್ಲ ಆಯಿತು. ಕೆನರಾ ಬ್ಯಾಂಕಿಂದ ತರ್ತಾಯಿದ್ದೀರಾ ದುಡ್ಡು?
ಹಾಂ, ಕೆನರಾ ಬ್ಯಾಂಕು.
ಹ್ಞೂ.
ಅದು ಆಫೀಸಿನ ದುಡ್ಡು.
ಆಫೀಸ್. ಹ್ಞೂ.